ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಮಾತನಾಡಲಾಗಿದೆ ಎಂದು ದೇವರಹಿಪ್ಪರಗಿಯ ದಲಿತ ಪರ ಸಂಘಟನೆ ನಾಯಕರಾಗಿರ್ತಕ್ಕಂಥ ಹಾಗೂ ಬಿಜಾಪುರ ಜಿಲ್ಲೆಯ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ಲಕ್ಕಪ್ಪ ಬಡಿಗೇರವರು ದೇವರಹಿಪ್ಪರಗಿಯ ಪಂಜಿನ ಮೆರವಣಿಗೆಯಲ್ಲಿ ಅಮಿತ್ ಶಾ ಅವರಿಗೆ ಕ್ಲಾಸ್ ತೆಗೆದುಕೊಂಡರು.
ವಿಶ್ವಕ್ಕೆ ಸಮಾನತೆ ಸಂದೇಶವನ್ನು ಸಾರಿದ 12ನೇ ಶತಮಾನದ ಸಮಾನತೆ ಹರಿಕಾರ ವಿಶ್ವಗುರು ಅಣ್ಣ ಬಸವಣ್ಣ ದಲಿತ ನೆನೆಯುತ್ತಾ ಉಚ್ಚೆಯ ಬಚ್ಚಲಿನಲ್ಲಿ ಹುಟ್ಟಿರ್ತಕ್ಕಂಥ ನಾ ಹೆಚ್ಚು ನೀ ಹೆಚ್ಚು ಅನ್ನುವರೆಗೆ ಕರೆದು ಮಚ್ಚಲೆ ಹೊಡೆಯಂತ ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯವರನ್ನ ನೆನೆಯುತ್ತಾ, ಬಂಧುಗಳೇ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ, ಪ್ರೊಫೆಸರ್ ಡಿ ಕೃಷ್ಣಪ್ಪ ವೇದಿಕೆ ಹಾಗೂ ರೈತ ಸಂಘ, ವಿವಿಧ ಪ್ರಗತಿಪರ ಹೋರಾಟಗಾರರ ನೇತೃತ್ವದಲ್ಲಿ ಇಂದು ದೇವರಹಿಪ್ಪರಗಿ ಪಟ್ಟಣದಲ್ಲಿ ಮೊನ್ನೆ ನಡೆದಿರ್ತಕ್ಕಂಥ ಸಂಸತ್ತಿನಲ್ಲಿ ಅಮಿತ್ ಶಾ ಅಂಬರ್ತಕ್ಕಂಥ ಈ ದೇಶ ಕಂಡಿರ್ತಕ್ಕಂಥ ನಾಲಾಯಕ ಸುಳಿ ಮಗ, ಲುಚ್ಚ ಸುಳಿ ಮಗ, ಗುಂಡ ಸುಳಿ ಮಗ, ಇವನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಇಡೀ ಜಗತ್ತೇ ಒಪ್ಕೊಂಡಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜ್ಞಾನಕ್ಕೆ ಇಡೀ ಜಗತ್ತೇ ತಲೆಬಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾನೂನಿಗೆ ಈ ರಾಷ್ಟ್ರದಲ್ಲಿ ಅಷ್ಟೇ ಅಲ್ಲ, ಈ ಜಗತ್ತಿನ ಶ್ರೇಷ್ಠ ಸಂವಿಧಾನ ಯಾವುದಾದ್ರೂ ಇದೆ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ. ಹೀಗಾಗಿ ಎಲೆ ಹಿಡಿದು ಚಹಾ ಮಾರುವಂತ ನಾಲಾಯಕ ಸೊಳ್ಳೆ ಮಗನ ಅಡಿಯಲ್ಲಿ ಈ ಭ್ರಷ್ಟ ಕೇಂದ್ರ ಸರ್ಕಾರದ ಕೇಂದ್ರ ಮಂತ್ರಿ ಆಗಿರ್ತಕ್ಕಂಥ ನಾಲಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅತ್ಯಂತ ಹಗುರವಾಗಿ ಮಾತನಾಡಿದ್ದಾರೆ. ಏನೇ ಮಾತಾಡಿದಾರಪ್ಪ ಅಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಮರಣೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಮರಣೆ ಮಾಡುವುದು ಬಿಟ್ಟು ಇವತ್ತಿನ ದಿನ ನಾವು ದೇವರ ಸ್ಮರಣೆ ಮಾಡಿದ್ರೆ ನಿಜವಾಗ್ಲೂ ನಮ್ಗೆ ಮೋಕ್ಷ ಸಿಗ್ತೈತೆ ಅಂತಕ್ಕಂಥ ಕ್ಷುಲ್ಲಕವಾಗಿರ್ತಕ್ಕಂಥ ಅವನ ಬುದ್ಧಿ ಎಷ್ಟು ಎಂಬುದರ ಅಂತಕ್ಕಂಥ ವಿಚಾರವನ್ನ ಸಂಸತ್ತಿನಲ್ಲಿ ಮಾತಾಡಿದ್ದಾರೆ. ಅಮಿತ್ ಶಾ ಅವರಿಗೆ ಈ ವೇದಿಕೆ ಮುಖಾಂತರ ನಾವು ಸವಾಲು ಒಡ್ತೀವಿ. ನಿಮ್ಮ ಅಪ್ಪಗೆ ಅಲ್ಲಿ ಹುಟ್ಟಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಹೊರತುಪಡಿಸಿ ನೀ ಮಂತ್ರಿ ಆಗ್ಬೇಕಾಗಿತ್ತು, ನೀನು ಗಂಡಸು ಅಂತಕ್ಕಂಥದ್ದು ನಾವು ತೋರಿಸ್ತಾ ಇದ್ದೇವೆ. ಬರೆದಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ನೀನು ಮೀಸಲಾತಿ ಕೋಟಾದಡಿಯಲ್ಲಿ ನೀನೊಬ್ಬ ಸಂಸತ್ತಿನ ಸಂಸತ್ ಪಟು ಆಗಿದೀಯಾ, ಈ ಕೇಂದ್ರದಲ್ಲಿರ್ತಕ್ಕಂಥ ಮಂತ್ರಿ ಆಗಿದೀಯಾ. ಅದು ಯಾರು ಕೊಟ್ಟ ಭಿಕ್ಷೆ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಆಗಿದೆ ಅಂತಕ್ಕಂಥದ್ದು ನಾಲ್ಕು.
ತಿಳ್ಕೋಬೇಕು. ಅದೇ ರೀತಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ ಈ ದೇಶದ ಸಮಸ್ತ ಶೋಷಿತರಿಗಾಗಿ, ಹಿಂದುಳಿದವರಿಗಾಗಿ, ಅಲ್ಪಸಂಖ್ಯಾತರಿಗಾಗಿ, ಮಹಿಳೆಯರಿಗಾಗಿ, ಮಕ್ಕಳಿಗಾಗಿ, ದೀನ ದಲಿತರಿಗಾಗಿ, ಈ ಎಲ್ಲ ಸಮಾಜ ನಿರ್ಮಾಣ ಮಾಡ್ತಕ್ಕಂಥ ಸಂವಿಧಾನ, ಈ ಜಗತ್ತಿನ ಶ್ರೇಷ್ಠ ಸಂವಿಧಾನ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ. ಹೀಗಾಗಿ ಕೆಲವೊಂದು ಜಾತಿವಾದಿಗಳು, ಕೆಲವೊಂದು ಪಟ್ಟಬದ್ಧ ಹಿತಾಸಕ್ತಿಗಳು, ಕೋಮುವಾದಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರೋಧಿಗಳು, ಸಂವಿಧಾನ ವಿರೋಧಿಗಳು, ಪ್ರಜಾಪ್ರಭುತ್ವ ವಿರೋಧಿಗಳು ಇವತ್ತಿನ ದಿನ ಕೇಂದ್ರ ಸರ್ಕಾರದಲ್ಲಿ ಇರ್ತಾರೆ. ಹೀಗಾಗಿ ಮಾನ್ಯ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು, ನೀವು ಬಾಬಾ ಸಾಹೇಬ್ರ ಬಗ್ಗೆ ಆಗ್ಲಿ, ಸಂವಿಧಾನದ ಬಗ್ಗೆ ಆಗ್ಲಿ, ಪ್ರಜಾಪ್ರಭುತ್ವದ ಬಗ್ಗೆ ಆಗ್ಲಿ, ನೀವು ನಿಜವಾಗ್ಲೂ ನಿಮ್ಮಲ್ಲಿ ನೈತಿಕತೆ ಇದ್ರೆ ಇಂಥ ಗುಂಡಾ ಸೊಳೆ ಮಗ ಅಮಿತ್ ಶಾನನ್ನ ಒಂದು ಸಂಸತ್ತಿಲ್ಲ ಹೊರಗೆ ಹಾಕ್ಬೇಕು ಅಂತಕ್ಕಂಥದ್ದು. ಹೀಗಾಗಿ ಇವತ್ತಿನ ದಿನ ಇಲ್ಲಿ ಎಲ್ಲ ರಾಜ್ಯದಲ್ಲಿ ಅಷ್ಟೇ ಅಲ್ಲದೆ ಇಡೀ ದೇಶದ ತುಂಬೆಲ್ಲ ಭೀಮಪುತ್ರರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರವಾದಿಗಳು, ಪ್ರಜ್ಞಾವಂತರು, ಪ್ರಗತಿಪರರು, ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಎಲ್ಲರೂ ಒಂದುಗೂಡಿ ಮುಂಬರುವ ದಿನಗಳಲ್ಲಿ ನೀನೇನಾದ್ರೂ ಮೋದಿ ಇವನನ್ನು ಹೊರಗೆ ಹಾಕ್ತಾ ಇದ್ರೆ ನಾವು ಇವನನ್ನು ಮೆಟ್ಟಿ ಹೊಡೆದು ಈ ಊರಿಂದ ಆಚೆ ಹಾಕ್ತೀವಲ್ಲ, ಈ ದೇಶದಿಂದ ಗಡಿಪಾರು ಮಾಡ್ತೇವೆ ಅಂತಕ್ಕಂಥದ್ದು ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಹೀಗಾಗಿ ಇವತ್ತಿನ ದಿನ ದೇವರಹಿಪ್ಪರಗಿ ತಾಲೂಕಿನ ಎಲ್ಲ ದಲಿತ ಹೋರಾಟಗಾರರು, ಹಿಂದುಳಿದ ಹೋರಾಟಗಾರರು, ರೈತ ಸಂಘದ ಹೋರಾಟಗಾರರು, ಮಹಿಳೆಯರು, ಅವರಿವರೆಲ್ಲದೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತಿನ ದಿನ ಅಮಿತ್ ಶಾ ಅವರ ಏನು ಕ್ಷುಲ್ಲಕವಾಗಿರ್ತಕ್ಕಂಥ, ಪ್ರಜಾಪ್ರಭುತ್ವ ವಿರೋಧಿ ಆಗಿರ್ತಕ್ಕಂಥ, ಸಂವಿಧಾನ ವಿರೋಧಿ ಆಗಿರ್ತಕ್ಕಂಥ, ಬಾಬಾ ಸಾಹೇಬರ ವಿರೋಧಿ ಆಗಿರ್ತಕ್ಕಂಥ ಏನು ಹೇಳಿಕೆ ಕೊಟ್ಟಿದ್ದಾನಲ್ಲ, ನಿನಗೆ ನಿಜವಾಗ್ಲೂ ನೀನು ಒಬ್ಬ ಈ ದೇಶದ ಸಂಸತ್ ಪಟು ಆಗಿದ್ರೆ, ಕೇಂದ್ರದ ಏನು ಗೃಹ ಮಂತ್ರಿ ಆಗಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನ ಕಾನೂನಿನಲ್ಲಿ ನಿನಗೆ ಗೌರವ ಇದ್ರೆ, ನೀನು ಯಾವುದೇ ಮುಲಾಜಿಲ್ಲದೆ ಈ ದೇಶದ ಸಮಸ್ತ ನಾಗರಿಕರಲ್ಲಿ, ಈ ದೇಶದಲ್ಲಿ ಸಮಸ್ತ ನಾಗರಿಕರಿಗಾಗಿರ್ಬೋದು, ಬಾಬಾ ಸಾಹೇಬರಿಗಾಗಿರ್ಬೋದು, ನೀನು ಕ್ಷಮೆ ಕೇಳಿದ್ರೆ ನಿಜವಾಗ್ಲೂ ನೀನು ಇಲ್ಲಿ ಬಾಬಾ ಸಾಹೇಬರ ಅಡಿಯಲ್ಲಿ ನೀನು ಬಾಲಕನಿ ಆಹಾರ ಇಲ್ಲಿಕಂದ್ರೆ ನಾ ಒದ್ದು ಈ ದೇಶದಿಂದ ಗಡಿಪಾರು ಮಾಡ್ಬೇಕಂತ ಪಡಿಸ್ತಾ ಇದ್ದೇನೆ ಬಂಧುಗಳೇ.
ಸುತ್ತ ಇವತ್ತಿನ ದಿವಸ ಭಾರತದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಒಂದು ಕೀಳಮಟ್ಟದಿಂದ ನೋಡ್ತಕ್ಕಂಥ ರೌಡಿ ಶೀಟರ್ ಅಮಿತ್ ಶಾ ಅವರಿಗೆ ಧಿಕ್ಕಾರ ಕೂಗುತ್ತಾ, ಅಂಬೇಡ್ಕರ್, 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 ಅಂಬೇಡ್ಕರ್ एक फैशन हो गया है। इतनी बार कोई भगवान का नाम लेगा तो उसे स्वर्ग में जगह मिल जाएगी। ಆ ಹಂಡ ಬಡ್ಡಿ ಮಗನಿಗೆ ಗೊತ್ತಿಲ್ಲ ಅಂತ ಕಾಣಿಸ್ತದ. ಇವ್ರಿಗೆ, ಬಡವ್ರಿಗೆ, ಬಡವ್ರಿಗೆ ಮತ್ತು ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದವರಿಗೆ ಅವನು ಭಗವಾನ್ಗಿಂತ ಏನು ಕಮ್ಮಿ ಇಲ್ಲ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ. ಬಂಧುಗಳೇ, ಇದು ಹೇಳೋದಿಷ್ಟೇನೆ. ವಿನಾಯಕ ನಮ್ಮ ಬೆಳಗಾವಿ ವಿಭಾಗದ ಅಧ್ಯಕ್ಷರು ಬಹಳ ಚಂದಾಗಿ ಹೇಳಿದ್ರು. ಎಂತ 100 ಅಮಿತ್ ಶಾದು ಹುಟ್ಟು ಬಂದ್ರು ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೆ ಅದು ಸಾಧ್ಯವಿಲ್ಲ ಅನ್ನೋ ಮಾತು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಎಲ್ಲರೂ ಇವತ್ತಿನ ದಿವಸ, ಇವತ್ತು ಸ್ವಲ್ಪ ಬಿರ್ಸಾಗೆ ಮಾತಾಡ್ತೀನಿ, ಏನ್ ತಪ್ಪು ತಿಳ್ಕೊಬೇಡ್ರಿ. ಯಾರು ಸಂವಿಧಾನ ವಿರುದ್ಧ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಮಾತಾಡ್ತಾನ, ನೀವು ಅಪ್ಪ ಹುಟ್ಟಿದವ್ರು ಯಾರು ವೇದಿಕೆ ಮುಂಭಾಗದಲ್ಲಿ ಕೂತು ಮೆಟ್ಟು ಬೀಸಲಿಲ್ಲ ಅಂದ್ರೆ ನಿಮ್ಮ ಅಪ್ಪಗೆ ನೀವು ಹುಟ್ಟಿಲ್ಲ.